ಓಂ ಶಾಂತಿ,
ಓಂ ಶಾಂತಿ.
ಓಂ ಶಾಂತಿ. ನನಗೆ ಮಾತನೇ ಬರೋಲ್ದಾಗ್ಯಾವ ಮಾತು, ಆದ್ರೆ ಸಂತೋಷದ ಕಣ್ಣೀರಿದು. ಯಾಕಂದ್ರೆ ನನ್ನ ಜೀವನದಾಗ ನಾ ಹುಟ್ಟಹಬ್ಬ ಮಾಡ್ಕೊಂಡೇ ಇಲ್ಲ. ಯಾವಾಗ ಹುಟ್ಟೋ ಬಿಟ್ಟೋ ಯಾವಾಗಿನೋ ಗೊತ್ತಿಲ್ಲ, ನನಗೆ ನೆನಪೇ ಇರ್ತಿದ್ದಿಲ್ಲ. ಆದ್ರೆ ಬಾಬಾ ತನ್ನ ಮಡಿಲಿನಲ್ಲಿ ಕರ್ಕೊಂಡು ನಾನು ಹುಟ್ಟಹಬ್ಬ ಆಚರಿಸ್ಬೇಡ ನನ್ನಂಥ ಭಾಗ್ಯಶಾಲಿ ಯಾರೂ ಇಲ್ಲ. ಎಲ್ಲರಿಗೂ ಒಂದೊಂದು ಜನ್ಮ ಇರುತ್ತು, ನನಗೆ ಮೂರು ಜನ್ಮ ಅದ ಈ ಜನ್ಮದಾಗ. ಒಂದು ಹದಿನೆಂಟು ಒಂಬತ್ತು ಹತ್ತೊಂಬತ್ತು ನೂರ ಅರವತ್ತೇಳು, ಅದು ಐವತ್ತೇಳನೇ ವರ್ಷ ವಯಸ್ಸು. ಇನ್ನು ಬಾಬನ ಮಡ್ಲಿಗೆ ಬಂದು ಬಾಬನ ಮಗುವಾಗಿದ್ದು ಒಂದು ಎಂಟು ಎರಡು ಸಾವಿರದ ಎಂಟು, ಹದಿನೇಳು ವರ್ಷ. ಇನ್ನು ಮರುಜನ್ಮ ಪಡೆದದ್ದು ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅದು ಹನ್ನೊಂದು ತಿಂಗಳು. ಈ ಮೂರೂ ಜನ್ಮದ್ದು ನಾನು ಬಾಬಾ ತನ್ನ ಮಡಿಲಲ್ಲಿ ಕೂರಿಸ್ಕೊಂಡು ನಾನು ಹುಟ್ಟಹಬ್ಬ ಆಚರಣೆ ಮಾಡ್ಯಾನಲ್ಲ, ನನಗೆ ಭಾಳ ಸಂತೋಷ ಆಗ್ತದೆ. ನನ್ನಂಥ ಭಾಗ್ಯಶಾಲಿ ಯಾರೂ ಅಲ್ಲ, ನನ್ನ ಪುಣ್ಯವಂತಳು ಯಾರೂ ಅಲ್ಲ ಅಂತ ನಾನು ಇಸ್ ಸಂತೋಷ ಪಡ್ತೀನಿ.
ಡ್ರಾಮಾದೊಳಗೆ ಇದ್ದಿದ್ದು ಯಾರೂ ವರದಿ ಮಾಡೋಕೆ ಸಾಧ್ಯ ಇಲ್ಲ.
ಆಮೇಲೆ ನಾನು ಈ ಬಾಬನ ಮಗುವಾಗಿ ಹದಿನೇಳು ವರ್ಷ ಆಯಿತು. ಅದಕ್ಕೆ ಅದ ನಂತರ ನಾನು ಏನೈತಿ, ಮೊದಲಂತೂ ನನಗೆ ನಾ ಕಷ್ಟದ ಮೇಲೆ ಕಷ್ಟನೇ, ಕಷ್ಟ ಮೇಲೆ ಕಷ್ಟನೇ. ನೂರಕ್ಕೆ ಒಂದು ತೊಂಬತ್ತು ಪರ್ಸೆಂಟ್ ಏನಾದರೂ, ಹತ್ತು ಪರ್ಸೆಂಟ್ ಏನಾದರೂ ಸುಖ ಪಡೆದಿರ್ಬೋದು, ತೊಂಬತ್ತು ಪರ್ಸೆಂಟ್ ಕಷ್ಟಗಳ ಸರಮಾಲೆ ಒಳಗೆ ಬಂದೀನಿ. ಅದೇ ನಾನು ದುಡ್ಡಿಂದಲ್ಲ, ಇದ್ರದ್ದೆಲ್ಲ ಏನೂ ಅಲ್ಲ, ಬರೇ ನನ್ನ ಜೀವ ಹಾನಿಗಳು. ಹೀಗಾಗಿ ನಾನು ನಶಿಸಿ ನಶಿಸಿ ಒಂದು ಪೂರ್ತಿ ಕ್ಷೀಣ ಹೋಗ್ಬಿಟ್ಟಿನಿ. ಆದ್ರೆ ಬಾಬಾನ ಇದಕ್ಕೆ ಬಂದ ಮೇಲೆ ನಾನು ಎಷ್ಟು ಶಕ್ತಿಶಾಲಿಯಾಗೀನಂದ್ರೆ ಅದು ಹೇಳಕ್ಕೆ ಬರೋದಿಲ್ಲ. ಮೊದಲು ಹುಚ್ಚರ ಟೈಪ್ ಇದ್ದೆ ನಾನು. ನೀವು ಯಾರು ಬರ್ತೀರಿ, ಯಾಕೆ ಕುಂದಿರ್ತೀರಿ, ಎದಕ್ಕೆ ಬಂದೀರಿ, ಏನೂ ವಿಚಾರ ಇರ್ತಿದ್ದಿಲ್ಲ ನನಗೆ. ನೀವೇ ಬಂದವರೇ ಮಾತಾಡಿಸ್ಬೇಕು, ನೀವೇ ಬಂದವರೇ ನನ್ನ ಕೇಳಬೇಕು, ನೀವೇ ಇದು ಮಾಡಬೇಕು. ಆ ರೀತಿ ಪರಿಸ್ಥಿತಿ ಒಳಗಿದ್ದಾಗ ಬಾಬನ ಮನೆಗೆ ಒಬ್ಬರು ಮೇಡಮರು, ನಮ್ಮ ಮೇಡಮರಿದ್ದರು, ಕರ್ಕೊಂಡು ಹೋದರು. ಅಲ್ಲಿ ಹೋದ ಬಳಿಕ ನಾ ಎಲ್ಲನೂ ಸ್ವಲ್ಪ ಇದು ನಿರಂಬಳಾಗ್ಬಿಟ್ನಿ, ಎಲ್ಲ ಬಾಬನ ಪಾದಕ್ಕೆ ಒಪ್ಪಿಸ್ಬಿಟ್ಟಿನಿ. ಬಾಬಾ ನನಗೆ ಎಲ್ಲ ರೀತಿಯಿಂದನೂ ಪರೀಕ್ಷೆ, ಸತ್ವ ಪರೀಕ್ಷೆ ಸಾಕಷ್ಟು ಮಾಡ್ಯಾನ, ಅದರಲ್ಲಿ ಗೆದ್ದು ಬರುವಂಗೂ ಮಾಡ್ಯಾನ ನನಗೆ. ಈಗ ಹೆಂಗಂದ್ರೆ ಒಂದು ಕಾಡುಗಲ್ಲನ್ನು ಕಟ್ಟೋದು ಕಟ್ಟೋದು ಶಿಲ್ಪಿ ಹೆಂಗೆ ಒಂದು ಮೂರ್ತಿ ಮಾಡ್ತಾನೆ, ಆ ಒಂದು ಮೂರ್ತಿ ನನಗೆ ಮಾಡಿಬಿಟ್ಟಾನ ಬಾಬಾ. ಆ ಬಾಬಾಗೆ ನಾ ಎಂದೂ ಚಿರಋಣಿ ಇರ್ತೇನೆ. ಆಮೇಲೆ ಈ ಹುಟ್ಟಹಬ್ಬ ಇದು ನನ್ಗೆ ನೋಡಿ ಅಗಾಧ ಆಗ್ಬಿಡ್ತು. ನಾಗರತ್ನ ಹಾಕೋರು ನಮ್ಮ ಮ್ಯಾಲೆ ಭಾಳ ಇದು ಮಾಡಿಬಿಟ್ರು ನನಗೆ. ಅದು ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ಆಮೇಲೆ ನನಗೆ ಹೆಚ್ಚು ಮಾತಾಡೋಕ್ಕಾಗಲ್ಲ, ಬಾಯಿ ಒಣಗಿಬಿಡ್ತದೆ. ಇಷ್ಟೇ ನಾನು ಎರಡು ಮಾತು ಮುಗಿಸ್ತೇನೆ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಇವತ್ತಿನ.